ಮಾಧ್ಯಮದ ಮಿತ್ರರನ್ನು ಇಂದಿನ ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ಸ್ವಾಗತಿಸಿ, ನಾಳೆ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ನಿಮಿತ್ತ ಸರ್ಕಾರ ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅಂದರೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಿ 100 ವರ್ಷ ತುಂಬಿರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ನಿರಂತರವಾಗಿ ಒಂದು ವರ್ಷಗಳ ಕಾಲ ಅನೇಕ ಕಾರ್ಯಕ್ರಮಗಳನ್ನು ಗಾಂಧೀಜಿಯವರ ವಿಚಾರಧಾರೆಗಳನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡಬೇಕು ಅಂಥೇಳಿ ರಾಜ್ಯ ಸರ್ಕಾರ ತೀರ್ಮಾನಿಸಿ, ಅದೇ ರೀತಿ ನಮ್ಮ ಪಕ್ಷದ ಕಚೇರಿಯಿಂದವೂ ಸಹ ನಾವು ನಾಲ್ಕು ದಿಕ್ಕಿನಿಂದ ಪಾದಯಾತ್ರೆಯ ಮುಖಾಂತರ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಆಗಮಿಸಿ, ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ, ಇಲ್ಲಿಂದ ನಾವು ಗಾಂಧಿ ಚೌಕ್ವರೆಗೆ ಮತ್ತೆ ಪಾದಯಾತ್ರೆ ಮುಖಾಂತರ ಹೋಗಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಾಲ್ಕು ದಿಕ್ಕಿನಿಂದ, ಅಂದರೆ ಒಂದು ಬಬಲೇಶ್ವರ್ ನಾಕಾದಿಂದ ಹೊರಟು ಸುಮಾರು 200 ಜನ ಕಾರ್ಯಕರ್ತರು ನಮ್ಮ ಮಹಾಪೌರರ ಪತಿಯಾದಂಥ ಮೂರ್ತಿಯವರ ನೇತೃತ್ವದಲ್ಲಿ ಬರ್ತಾ ಇದ್ದಾರೆ. ಅದೇ ರೀತಿ ಇನ್ನೊಂದು ವಜ್ರ ಹನುಮಾನ್ ಗುಡಿಯಿಂದ ನಮ್ಮ ಪಕ್ಷದ ಹಿರಿಯ ಕಾರ್ಯಕರ್ತರಾದಂಥ ಶ್ರೀಯುತ ಸಾರ್ವಾಡ್ ಅವ್ರ ನೇತೃತ್ವದೊಳಗೆ ಮತ್ತೊಂದು ಜಾಥಾ ಬರ್ತಾ ಇದೆ. ಇನ್ನೊಂದು ಪಾಲಿಟೆಕ್ನಿಕಲ್ ಕಾಲೇಜ್ ಮುಂದಿನಿಂದ ಶ್ರೀಯುತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಬಕ್ಷಿಯವರ ನೇತೃತ್ವದಲ್ಲಿ ಒಂದು ಜಾಥಾ ಬರ್ತಾ ಇದೆ. ಅದೇ ರೀತಿ ಜಿಲ್ಲಾ ಪಂಚಾಯಿತಿ ಕಚೇರಿಯ ಮುಂಭಾಗದಿಂದ ಇನ್ನೋರ್ವ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆರ್ತಿ ಶಾಪುರ್ ಅವರ ನೇತೃತ್ವದಲ್ಲಿ ಇನ್ನೊಂದು ಜಾಥಾ ಬರ್ತಾ ಇದೆ. ಈ ಎಲ್ಲ ಜಾಥಾಗಳಲ್ಲಿ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಪಕ್ಷದ ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರೂ ಕಚೇರಿಗೆ ಬಂದ ಮೇಲೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದ ನೇರ ಪ್ರಸಾರವನ್ನು ಸಹ ನಾವಿಲ್ಲಿ ನೋಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಇದು ಆದ ತಕ್ಷಣ ಒಂದು ವರ್ಷಗಳ ಕಾಲ ಏನು ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತವನ್ನು ಅವರೇನು ಶಾಂತಿಗಾಗಿ ಸ್ವಚ್ಛತೆಗಾಗಿ ಪ್ರಯತ್ನ ಪಟ್ಟಿದ್ರು, ಈ ವಿಚಾರಗಳನ್ನು ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಸರ್ಕಾರಿ ಖಾಸಗಿ ಶಾಲೆಗಳಲ್ಲಿ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ವಿದ್ಯಾರ್ಥಿಗಳಿಗೆ ಮಹಾತ್ಮ ಗಾಂಧೀಜಿಯವರ ವಿಚಾರವನ್ನು ಹೇಳ್ಕೊಡ್ತಕ್ಕಂಥ ಕೆಲಸ ಮತ್ತು ಸ್ವಚ್ಛತೆಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಜಿಲ್ಲೆಯ ಎಲ್ಲ ನಮ್ಮ ಪಕ್ಷದ ಹಿರಿಯ ಧುರೀಣರು ನಿನ್ನೆ ದಿವಸ ಸಭೆ ಮಾಡಿ ಚರ್ಚಿಸಿದ್ದೇವೆ. ಅದರಂತೆ ಇಂದು ಈ ವಿಷಯವನ್ನು ತಮ್ಮ ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ತಿಳಿಪಡಿಸಲಿಕ್ಕೆ ನಾನು ಇಚ್ಛಾ ಪಡ್ತಾ ಇದ್ದೇನೆ. ಬೆಳಗ್ಗೆ 9 ಗಂಟೆಗೆ ನಾಲ್ಕು ದಿಕ್ಕಿನಿಂದ ಜಾಥಾಗಳು ಹೊರಟು 10 ಗಂಟೆಗೆ ನಮ್ಮ ಕಚೇರಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಇದು ಹೊರಟು ಎಷ್ಟು ಗಂಟೆಗೆ ಆ್ಯಕ್ಚುಲಿ?
ಇದು ಮುಗಿಸ್ಕೊಂಡು 11 ಗಂಟೆ ಆಗತ್ತೆ ರೀ ಗಾಂಧಿ ಚೌಕಿಗೆ ಹೋಗಿ. ಅಲ್ಲಿಂದ ನಾವು ಇದು ಆಗ್ತೇವೆ, ನಿರ್ಗಮಿಸ್ತೇವೆ.
ಇಲ್ಲಿಂದ ಪಾದಯಾತ್ರೆ ಅಲ್ಲಿ
ಹ್ಞೂ, ನಾಲ್ಕು ದಿಕ್ಕಿನಿಂದ ಪಾದಯಾತ್ರೆ ಇಲ್ಲಿ ಬರ್ತದ್ರಿ. ಗಾಂಧಿಯವರ ಭಾವಚಿತ್ರ ಮತ್ತು ರಾಷ್ಟ್ರಧ್ವಜವನ್ನು ಹಿಡ್ಕೊಂಡು ಕಿಶಿಂದ್ರೆ ಮತ್ತು ಸಮವಸ್ತ್ರ, ಎಲ್ಲರೂ ಬಿಳಿ ಸಮವಸ್ತ್ರ, ಗಾಂಧಿ ಟೋಪಿ ಹಾಕೊಂಡೇ ಎಲ್ಲರೂ ಬರಬೇಕು ಅಂತ ಹೇಳಿ ಕಿಶಿಂದ್ರೆ ನಮ್ಮ ಪಕ್ಷದ ಆದೇಶ ಇದೆ. ನಾವು ನಿನ್ನೆ ಎಲ್ಲ ಕಾರ್ಯಕರ್ತರಿಗೆ ಅದೇ ರೀತಿ ಹೇಳಿದೆವು. ತಾವೆಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಅದನ್ನು ಕವರ್ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೋತೀನಿ.
ಒಂದೊಂದು ತಂಡದಲ್ಲಿ ಎಷ್ಟು ಜನ ಇರ್ತಾರೆ?
ಕನಿಷ್ಠ 200 ಜನ ಒಂದು ತಂಡದೊಳಗೆ ಇರಬೇಕು ಅಂತ ಹೇಳಿದೇವ್ರಿ. ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾರೆ, 150ರಿಂದ 200 ಜನ ಇರ್ತಾರೆ.
ಕಾಂಗ್ರೆಸ್ನಿಂದ ಗಾಂಧಿ ತತ್ವ ವಿಚಾರಗಳನ್ನ ಪ್ರಚಾರ ಮುಂದೆ ವಿಚಾರದಿಂದ ಗಾಂಧಿ ಚೌಕ್ನ ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಆ ಮೂರ್ತಿನ ನಿರ್ಮಾಣ ಮಾಡಬೇಕು. ಹಿಂದೆ ಪ್ಲಾನ್ ಮಾಡಿದ್ರು, ಈ ಸರ್ಕಾರ ಕೂಡ ಹೇಳಿದ್ರು. ಆ ಸರ್ಕಲ್ನ ದೊಡ್ಡ ಮಾಡಿ ದೊಡ್ಡ ಪ್ರಮಾಣದ ಸ್ಟ್ಯಾಚ್ಯೂ ಇರಬೇಕು. ಇದುವರೆಗೂ ಆಗಿಲ್ಲ.
ಅದನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಪ್ರಪೋಸಲ್ ರೆಡಿ ಮಾಡಿದಾರಂತ. ಮೋಸ್ಟ್ಲಿ ಮುಂದಿನ ದಿನಮಾನದಾಗ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸ ಮಾಡೋದಕ್ಕೆ ನಾವು ಆಗ್ರಹ ಮಾಡ್ತೇವೆ.
ಬಹಳ ಹಿಂದೆ ಆಗಬೇಕಾಗಿತ್ತು.
ಶ್ರೀಯುತ ವೈಜನಾಥ್ ಕರ್ಪೂರ್ ಮಠ ಅವರಿದ್ದಾರೆ. ಇನ್ನೋರ್ವ ಹಿರಿಯ ಉಪಾಧ್ಯಕ್ಷರಾದಂಥ ಖ್ಯಾತ ನ್ಯಾಯವಾದಿಗಳಂಥ ಸುಭಾಷ್ ಛಾಯಾಗೋಳ್ ಅವರಿದ್ದಾರೆ. ನಮ್ಮ ಚಾಂದ್ ಸಾಬ್ ಅವರಿದ್ದಾರೆ, ಸಂಬಣ್ಣಿ ಅವರಿದ್ದಾರೆ, ಆಜಾದ್ ಪಟೇಲ್ರಿದ್ದಾರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಬಕ್ಷಿ ಅವರಿದ್ದಾರೆ, ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರಾದಂಥ ಕೃಷ್ಣ ಅವರಿದ್ದಾರೆ, ಆನಂದ್ ಜಾಧವ್ ಅವರಿದ್ದಾರೆ, ಜಾಕೀರ್ ಮುಲ್ಲಾ ಅವರಿದ್ದಾರೆ, ಅನೇಕ ಜನ.
कल बीजापुर शहर में 2 अक्टूबर गांधी जयंती मनाया जा रहा है। ये हमारे केपीसीसी के आदेश के मुताबिक और हमारे जिला अध्यक्ष मल्लिकार्जुन लोणी के नेतृत्व में ये हमें पादयात्रा निकाला जा रहा है। ये पादयात्रा 4 रोड से निकले जाएगी। 4 रोड के निकाल के बाद फिर बाद में हमें यहाँ आके जिला कांग्रेस ऑफिस में जमा होने के लिए ये हमारे पादयात्रा के बारे में हमारे मल्लिकार्जुन लोणी का आदेश है। ये पादयात्रा पहले तो मेरे नेतृत्व में हमारे अल्हाज अब्दुल हमीद मुशरिफ उनके ऑफिस से लेकर हमारी पदयात्रा उधर से निकलती है। वहाँ से 100 से 200 लोग उधर से निकलेंगे। फिर एक हमारे बबलेश्वर नाके से हमारे अल्हाज अब्दुल रजाक भारती साहब, इनके नेतृत्व में भी एक 100-200 के कार्यकर्ता को लेकर हमारे बबलेश्वर नाके से वो निकलेंगे। और हमारे जलनगर अध्यक्ष आरती शाहपुर, उनके नेतृत्व में भी 100-200 कार्यकर्ता के लेकर उन्होंने हमारे कनकदास बड़ावने उधर से निकल कर फिर इधर जमा होंगे। और हमारे और एक अनमोल सारवाड़ सलीम कलादगी, इनके नेतृत्व में उनको काम दिया गया है कि ये वज्र हनुमान गेट से लेकर कांग्रेस ऑफिस तक उन्होंने भी पादयात्रा निकाल रहे हैं। ये चारों पादयात्रा एक जगह जमा होके कांग्रेस ऑफिस में यहाँ हमारा फंक्शन किया जा रहा है, क्योंकि केपीसीसी में जो लाइव टेलीकास्ट होने वाला है, वो लोग वहाँ केपीसीसी वहाँ वो फंक्शन करेंगे 2 अक्टूबर का, हम यहाँ देखते रहेंगे। आप हम सब लोग हर जिला, हर सिटी, हर कांग्रेस ऑल ओवर कर्नाटक में ये 2 अक्टूबर मनाया जा रहा है। तो 2 अक्टूबर मनाया तो हमारे यहाँ जिला ऑफिस के अंदर हमारे मल्लिकार्जुन लोणी के नेतृत्व में यहाँ बीजापुर में मनाया जा रहा है।
ये रैली जो है कितने बजे शुरू होकर कितने बजे खत्म होगी?
ये रैली देखो खत्म होंगी 9 बजे चालू होंगी, हर जगह अपने अपने 9 बजे से निकले जाएगा। तो आधा घंटा घंटा निकलने के लिए, कांग्रेस ऑफिस का आने के लिए आधा घंटा घंटा निकला जाएगा। फिर 10 बजे हमारा वहाँ केपीसीसी में प्रोग्राम चालू होगा, वो प्रोग्राम हमें लाइव टेलीकास्ट यहाँ देखेंगे हमारे जिला कांग्रेस ऑफिस।
क्या है?
मिश्रा साहब जो डिप्यूटेड कैंडिडेट हैं, उनके नेतृत्व में, हमारे जिला अध्यक्ष के नेतृत्व में, ब्लॉक के नेतृत्व में हम जिला ऑफिस में कर रहे हैं। हमारे जिला के बड़े कार्यकर्ता हैं जो हमारे वैजनाथ कर्पूरमठ जी हैं, ये सब बड़े बड़े कार्यकर्ता लेके हम यहाँ लाइव टेलीकास्ट करेंगे।
यहाँ से कहाँ पर रवाना होने लगता है?
यहाँ से प्रोग्राम खत्म करके फिर चारों विंग मिलकर हम महात्मा गांधी के सर्कल जाके वहाँ पे हम हार चढ़ाएंगे।
अब समझो तो 100-200, 100-200 हर एक विंग से आएंगे, कार्यकर्ता आएंगे तो सब लोग मिलके जाएंगे। मैं जमीर अहमद बख्शी, विजयपुर सिटी ब्लॉक कांग्रेस प्रेसिडेंट।
Latest news updates के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।